ಲಿಂಗೈಕ್ಯ ಶ್ರೀ ಹಠಯೋಗಿ ಹುಚ್ಚೀರಪ್ಪಜ್ಜನವರು ಒಬ್ಬರು. ಅವರ ಹೃದಯ ತುಂಬಿ ನುಡಿದ ಮಾತು ಎಂದೆಂದಿಗೂ ಸತ್ಯ, ನಿತ್ಯ. ಅವರು ತಮ್ಮ ಕನ್ನಡ ನಾಡಿನ ಉದ್ದಗಲಕ್ಕೂ ಅನೇಕ ಮಹಿಮಾನ್ವಿತರು ಅವತರಿಸಿ ಜನಮನದ ಕೊಳೆಯನ್ನು ಕಳೆದು ಜ್ಞಾನಾಮೃತವನ್ನು ನೀಡಿರುವರು. ಅಂತಹ ಅಗ್ರಪಂಕ್ತಿಯಲ್ಲಿ ಆಗಿ ಹೋದ ಲಿಂಗೈಕ್ಯ ಶ್ರೀ ಹಠಯೋಗಿ ಹುಚ್ಚೀರಪ್ಪಜ್ಜನವರು ಒಬ್ಬರು. ಅವರ ಹೃದಯ ತುಂಬಿ ನುಡಿದ ಮಾತು ಎಂದೆಂದಿಗೂ ಸತ್ಯ, ನಿತ್ಯ. ಅವರು ತಮ್ಮ ಸಂದೇಶವನ್ನು ನಾಡ ಜನತೆಗೆ ನೇರ ಮತ್ತು ಸರಳತೆಯಲ್ಲಿ ಹೇಳಿರುವರು. ಯಾವುದು ಹೌದು ಅದು ಅಲ್ಲ, ಯಾವುದು ಅಲ್ಲ ಅದು ಹೌದು. ಇದು ಓದಲು ಬಲು ಸುಲಭ, ಶಬ್ದಗಳು ಅಷ್ಟೇ ಸರಳ ಸುಲಲಿತ. ಆದರೆ ವಿಚಾರ ಮಾಡ ಹತ್ತಿದರೆ ಗೂಢದಲ್ಲಿ ನಿಗೂಢ, ಮೊನಚಾದ, ಮಾರ್ಮಿಕವಾದ ಈ ವಾಕ್ಯ ಜಗತ್ತಿಗೆ ಮಹಾಮಂತ್ರವಿದ್ದಂತೆ. ಇದರಲ್ಲಿ ಅದುವೋ ಅಥವಾ ಅದರಲ್ಲಿ ಇದುವೋ ಎಂಬಂತಿದೆ ಇದರ ಗುಟ್ಟು. ಇದು ಬಿಡಿಸಲಾಗದ ಒಗಟು, ಇಳಿಸಲಾಗದ ಸತ್ಯ. ಇದು ಕಾಲಾತೀತ ವಾಕ್ಯವಾಗಿದೆ. ಕ್ರಿಸ್ತಿ ಶಕ 1855ರಲ್ಲಿ ಶರಣ ದಂಪತಿಗಳಾದ ಶ್ರೀ ಚೆನ್ನಯ್ಯ, ಶ್ರೀಮತಿ ಕಲ್ಯಾಣಮ್ಮನವರ ಪುಣ್ಯಗರ್ಭದಲ್ಲಿ ಜನಿಸಿ ಬಂದವರು ನಮ್ಮ ಈ ಹಠಯೋಗಿ ಹುಚ್ಚೀರೇಶ್ವರರು. ಗದಗ ಜಿಲ್ಲೆಯ ರೋಣ್ ತಾಲೂಕಿನ ಕೋಡಿಕೊಪ್ಪವೆಂಬ ಗ್ರಾಮದಲ್ಲಿ ನೆಲೆಸಿ ಭಕ್ತರಿಗೆ ಭಾಗ್ಯದ ಬಾಗಿಲು ತೆರೆದರು. ಬೇಡಿದವರಿಗೆ ಬೇಡಿದ ಇಷ್ಟಾರ್ಥವ ನೀಡಿ ಜನತೆಯಲ್ಲಿಯ ಜಾತಿ ಜಾತಿಗಳೆಂಬ ಕೋತಿಯಾಟವ ಅಳೆದು ಹುಚ್ಚನಂತಿದ್ದು ಜಗತ್ತನ್ನು ಎಚ್ಚರಿಸಿದವರು. ಇಂತಹ ಮಹಾಮಹಿಮ ಪವಾಡ ಪುರುಷನು ನೆಲೆ ನಿಂತ ಕೋಡಿಕೊಪ್ಪವು ಪುಣ್ಯಕ್ಷೇತ್ರವಾಗಿ ಬೆಳಗುತ್ತಿದೆ. ಇಂತಹ ಪುಣ್ಯಕ್ಷೇತ್ರದ ಹಠಯೋಗಿ ಹುಚ್ಚೀರೇಶನ ಭಕ್ತಿಗೀತೆಯ ಧ್ವನಿಸುರುಳಿಯನ್ನು ಮಾಡಲು ಅನುಮತಿ ನೀಡಿ ಹಾರೈಸಿದ ಸಮಸ್ತ ಭಕ್ತ ಮಂಡಳಿ ಹಾಗೂ ಶ್ರೀ ಹುಚ್ಚೀರೇಶ್ವರ ಟ್ರಸ್ಟ್ ಕಮಿಟಿ.
ಬಂದಾನ ಯೋಗಿ ಬಂದಾನ, ಹಠಯೋಗಿ ಬಂದಾನ, ದೇವ ಬಂದಾನ, ಮಹದೇವ ಬಂದಾನ, ಕೋಡಿಕೊಪ್ಪದ ಪುಣ್ಯದ ನೆಲದಲ್ಲಿ ನೆಲೆಸಿ ನಿಂತಾನ, ಕೋಡಿಕೊಪ್ಪದ ಪುಣ್ಯದ ನೆಲದಲ್ಲಿ ನೆಲೆಸಿ ನಿಂತಾನ, ಮಹಾಮಹಿಮ ಶ್ರೀ ಹುಚ್ಚೀರೇಶನೆಂಬ ನಾಮ ಧರಿಸಿ ನಿಂತಾನ.
ಯೋಗಿ ಬಂದಾನ, ಹಠಯೋಗಿ ಬಂದಾನ, ದೇವ ಬಂದಾನ, ಮಹದೇವ ಯೋಗಿ ಬಂದಾನ, ಹಠಯೋಗಿ ಬಂದಾನ, ದೇವ ಬಂದಾನ, ಮಹದೇವ ಬಂದಾನ.
ಗುಣಗಳನ್ನು ದೂರಕ್ಕೆ ಸರಿಸಿ, ಅರುವಿನ ಅಮೃತ ಜಗಕ್ಕೆ ಸುರಿಸಿ, ಬಂದ ಭಕ್ತರ ಬವಣೆಯ ಅಳಿಸಿ, ಭಕ್ತರ ಭಾಗ್ಯದ ಗುರುವೆಂದೆನಿಸಿ. ಆರು ಗುಣಗಳನ್ನು ದೂರಕ್ಕೆ ಸರಿಸಿ, ಅರುವಿನ ಅಮೃತ ಜಗಕ್ಕೆ ಸುರಿಸಿ, ಬಂದ ಭಕ್ತರ ಬವಣೆಯ ಅಳಿಸಿ, ಭಕ್ತರ ಭಾಗ್ಯದ ಗುರುವೆಂದೆನಿಸಿ, ಕನ್ನಡ ನಾಡಿನ ಕಣ್ಮಣಿಯಾಗಿ, ಹೋ ಕನ್ನಡ ನಾಡಿನ ಕಣ್ಮಣಿಯಾಗಿ ಕೋಡಿಕೊಪ್ಪದೊಳು ನಿಂತಾನ.